ಅದೊಂದು ವಿಚಿತ್ರವಾದ ಸಮುದ್ರ. ಯಾಕೆ ಅಂತಂದರೆ ಅದು ಭೂಭಾಗದ ಭೂಮಿ ನಡುವೆ ಸಿಕ್ಕಾಕೊಂಡ್ರು ಸಮುದ್ರ ಅದು. ಇವಾಗ ನಂಗೆ ಅನೇಕ ಸಲ ಅನಿಸುತ್ತೆ, ಭಾಳ ಪ್ರಸಿದ್ಧ ದೇಶಗಳಿದಾವಲ್ಲ, America, England, Germany, France, Switzerland, ಅಂಥ ದೇಶಗಳಿಗಿಂತಲೂ ಈ ಥರದ ಸಾಂಸ್ಕೃತಿಕವಾಗಿ ನಮ್ಮ ದೇಶದ ಜೊತೆಗೆ, ಚಾರಿತ್ರಿಕವಾಗಿ ಭಾರತದ ಜೊತೆಗೆ ಭಾಳ ಗಾಢವಾದ ಸಂಬಂಧ ಇರೋ ದೇಶಗಳಿಗೆ ಹೋಗಬೇಕು ಅಂತ ಅನಿಸುತ್ತೆ. ಅಂಥ ದೇಶಕ್ಕೆ ಅಂತ ಹೋಗೋದಾದರೆ ಖಂಡಿತ azerbaijanಗೆ ಹೋಗಬೇಕು ಅಂತ ನನ್ನ ಅಭಿಪ್ರಾಯ. ಸೊ ಇವತ್ತು ಕೂಡ azerbaijan ಅಂತ ನೆನಪಿಗೆ ಬಂದರೆ ನನಗೆ ಆ ಕ್ಯಾಸ್ಪಿಯನ್ ಸಮುದ್ರ, ಆ ಅಗ್ನಿಬುಗ್ಗೆಗಳು ಮತ್ತು ಅಲ್ಲಿನ ದಾಳಿಂಬೆ, ಅಲ್ಲಿನ ಕಾಕಸಸ್ ಪರ್ವತ ಮತ್ತು ನನಗೆ ಬಹಳ ಪ್ರೀತಿ ಕೊಟ್ಟ ಗೈಡ್ ನೆನಪಾಗ್ತಾನೆ. ಇಡೀ ಆ ನಗರದ ಬಯಲಿನಲ್ಲಿ ಅಥವಾ ಕ್ಯಾಸ್ಪಿಯನ್ ಸಮುದ್ರದ ಇಡೀ ತೀರದಲ್ಲಿ ಎಲ್ಲಿ ಬೇಕಲ್ಲಿ ಕಚ್ಚಾ ತೈಲವನ್ನು ಕೊರೆಯುವ ಒಂದು ಯಂತ್ರಗಳು. ನಾನು ಮಧ್ಯ ಏಷ್ಯಾದ ಒಂದು ದೇಶ azerbaijanಗೆ ಪ್ರವಾಸ ಹೋದೆ. ಆ ಪ್ರವಾಸ ಹೋಗೋಕ್ಕೆ ಮುಂಚೆ ನನ್ನ ಗೆಳೆಯರ ಹತ್ರ ಹಂಚ್ಕೊಂಡೆ azerbaijanಗೆ ಹೋಗ್ತೀನಿ ಅಂತ. ತುಂಬ ಕಲ್ತವರು ಕೂಡ, ಸರ್ ಎಲ್ಲಿದೆ ಸರ್ ಆ ದೇಶ ಮ್ಯಾಪಲ್ಲಿ ಅಂತಲೇ ಕೇಳೋರು. ಅಂದರೆ ಜಗತ್ತಿನ 180 190 ದೇಶಗಳಲ್ಲಿ ಕೆಲವು ದೇಶಗಳು ನಮಗೆ ರಿಜಿಸ್ಟ್ರೇ ಆಗಿರಲ್ಲ. ಅದೊಂಥರ ನಮ್ಮ ಜಿಯೋಗ್ರಫಿ ಅಜ್ಞಾನ ಅಲ್ಲ, ನಮ್ಮ ಜಿಯೋಗ್ರಫಿ ಬಗ್ಗೆಗಿರುವ ಪಾಲಿಟಿಕ್ಸ್. ಯಾಕಂದರೆ ನಮ್ಗೆ ಅನೇಕ ಸಲ ಇಂಗ್ಲೆಂಡು, ಅಮೆರಿಕವೇ ಭಾಳ ಭಾಳ ಇಂಪಾರ್ಟೆಂಟ್ ಆಗಿಬಿಟ್ಟಿರ್ತದೆ. ಯಾವುದೋ ಸಣ್ಣ ಪುಟ್ಟ ದೇಶಗಳು ಭಾಳ ಕಲ್ಚರಲಿ ನಿಸರ್ಗದ ದೃಷ್ಟಿಯಿಂದ ಅವು ಭಾಳ ರಿಚ್ ಆಗಿರ್ತವೆ, ಅವು ನಮ್ಗೆ ಪರಿಚಯ ಇರಲ್ಲ. ನಾನು ಸಮಾನವಾಗಿ ಅಂಥ ಪುಟ್ಟ ಪುಟ್ಟ ದೇಶಗಳಿಗೆ ಹೋಗಕ್ಕೆ ಬಯಸ್ತೇನೆ. ಒಂದು ಸಲ ಕ್ರೋಷಿಯಾ ಮತ್ತು ಸ್ಲೋವೇನಿಯಾ ದೇಶಗಳಿಗೆ ಹೋಗಿದ್ವಿ. ನಾನು ಹೋಗಿದ್ದೆ ಅಂದರೆ ನಾನು ಯಾವಾಗಲೂ ನನ್ನ ಹೆಂಡತಿ ಬಾನು ಜೊತೆಗೆ ಹೋಗ್ತೇನೆ. ನಾವಿಬ್ಬರು ಒಟ್ಟಿಗೆ ಪ್ರವಾಸ ಮಾಡ್ತೀವಿ. ಅದು ಎಷ್ಟು ಅದ್ಭುತವಾದ ಎರಡು ದೇಶಗಳು, ಕ್ರೋಷಿಯಾ ಮತ್ತು ಸ್ಲೋವೇನಿಯಾ. ಅದ್ರ ಬಗ್ಗೆ ಇನ್ನೊಂದು ದಿನ ಹಂಚ್ಕೊಳ್ತೀನಿ. ಈಗ azerbaijan ಬಗ್ಗೆ ಹಂಚ್ಕೊಳ್ತೀನಿ. azerbaijan ಎಲ್ಲಿದೆ ಅಂತಂದರೆ ಇರಾನ್ ಮೇಲ್ಭಾಗದಲ್ಲಿ, ರಷ್ಯಾದ ಕೆಳಗಡೆ ಮತ್ತು ಅರ್ಮೇನಿಯಾ ಪಕ್ಕ, ಸ್ವಲ್ಪ ಟರ್ಕಿ ತಾಗತ್ತೆ. ಅದರ ಬಲಗಡೆ ದೊಡ್ಡದೊಂದು ಸಮುದ್ರ ಇದೆ, ಕ್ಯಾಸ್ಪಿಯನ್ ಸಮುದ್ರ ಅಂತ. ಅದೊಂದು ವಿಚಿತ್ರವಾದ ಸಮುದ್ರ. ಯಾಕೆ ಅಂತಂದರೆ ಅದು ಭೂಭಾಗದ ಭೂಮಿ ನಡುವೆ ಸಿಕ್ಕಾಕೊಂಡ್ರು ಸಮುದ್ರ ಅದು.
ಲ್ಯಾಂಡ್ ಲಾಕ್ಡ್ ಓಷನ್ ಅಂತ ಕರಿಬಹುದು. ಅದು ಇಡೀ ರಷ್ಯಾದಿಂದ ಹರಿಯುವ ಎಲ್ಲ ನದಿಗಳು ಬಂದು ಸೇರೋ ಒಂದು ಸಮುದ್ರ ಅದು. ವೋಲ್ಗಾ ಅಂತ ಒಂದು ಪ್ರಸಿದ್ಧ ನದಿ ಹರಿತದೆ ರಷ್ಯಾದಲ್ಲಿ, ಅದು ಅಲ್ಲಿ ಬಂದು ಸೇರುತ್ತೆ. ಅದರ ಪೂರ್ವಕ್ಕೆ ತುರ್ಕಮೆನಿಸ್ತಾನ್ ಇದೆ. ಅಫ್ಕೋರ್ಸ್ ಅದು ಬೇರೆ ದೇಶಗಳ ಹಾಗೆ ಹೋಲಿಸಿದರೆ ಅಷ್ಟು ಭಾರತೀಯರಿಗೆ ಪರಿಚಿತ ಅಲ್ಲ. ಆದರೆ ಭಾರತೀಯ ಸಂಸ್ಕೃತಿಯ ದೃಷ್ಟಿಯಿಂದ, ಚರಿತ್ರೆಯ ದೃಷ್ಟಿಯಿಂದ ಬಹಳ ಇಂಪಾರ್ಟೆಂಟ್ ಆದ ದೇಶ ಅದು. ಅದಕ್ಕೆ ನಾನು ಹೋಗಿದ್ದೆ. ನನಗೆ ಚೆನ್ನಾಗಿ ನೆನಪಿದೆ, ನಮ್ಮ ವಿಮಾನ ಬಾಕು ಅಂತ ಅದರ ರಾಜಧಾನಿ, ಅದು ಒಂದು ಹೆಬ್ಬೆರಳು ಒಳಗಡೆ ಸಮುದ್ರದೊಳಗಡೆ ಹೋದ ಹಾಗೆ ಒಂದು ಭೂಮಿ ಭಾಗ ಹೋಗಿದೆ, ಅದರೊಳಗಡೆ ಇದೆ. ವಿಮಾನ ನಿಲ್ದಾಣಕ್ಕೆ ಇಳಿಯುವಾಗ ಏನು ಕ್ಯಾಸ್ಪಿಯನ್ ಸಮುದ್ರದ ಒಳಗಡೆನೇ ವಿಮಾನ ಇಳಿತಾ ಇದೆಯೇನೋ ಅನ್ನೋ ರೀತಿಯಲ್ಲಿ ಅದು ತೋರ್ತಾ ಇತ್ತು. ಒಂದು ನೀಲಿ ಹಾಳೆ ಹಾಸಿದ ಹಾಗೆ ಕ್ಯಾಸ್ಪಿಯನ್ ಸಮುದ್ರ ಇತ್ತು. ಈ ಕ್ಯಾಸ್ಪಿಯನ್ ಸಮುದ್ರ ಬಹಳ ವಿಚಿತ್ರವಾದ ಸಮುದ್ರ. ಯಾಕೆ ಅಂದರೆ ಈ ಸಮುದ್ರದ ಹೊಟ್ಟೆನಲ್ಲಿ ಭೂಕಂಪಗಳು ಮತ್ತು ಜ್ವಾಲಾಮುಖಿಗಳಿವೆ. ಇಡೀ ಕ್ಯಾಸ್ಪಿಯನ್ ಸಮುದ್ರದ ಸುತ್ತಮುತ್ತ ಜಗತ್ತಿನ ಅತ್ಯಂತ ಸಂಪದ್ಭರಿತವಾದ ಆಯಿಲ್ ವೆಲ್ಸ್ ಇವೆ, ಅಥವಾ ಈ ಕಚ್ಚಾ ತೈಲಗಳ ಒಂದು ನಿಕ್ಷೇಪ ಇದೆ. ನೀವು ಬಾಕು ಸುತ್ತಮುತ್ತ ಓಡಾಡ್ತಾ ಇದ್ದರೆ ಅಥವಾ ರಸ್ತೆಗಳು ತಿರುಗ್ತಾ ಇದ್ದರೆ ಎಲ್ಲರ ಮನೆ ಹಿತ್ತಲಲ್ಲೂ ಬೋರ್ವೆಲ್ನ ಒಂದು ಕೈ ಹೇಗೆ ಹಿಂದೆ ಮುಂದೆ ಮಾಡುತ್ತೋ ಹಾಗೆ ಮಾಡ್ತಾ ಇರುವ ಆಯಿಲ್ ವೆಲ್ಗಳು ಪ್ರತಿಯೊಬ್ಬರ ಹಿತ್ತಲಲ್ಲೂ, ಅಂಗಳದಲ್ಲೂ, ಇಡೀ ಆ ನಗರದ ಬಯಲಿನಲ್ಲಿ ಅಥವಾ ಕ್ಯಾಸ್ಪಿಯನ್ ಸಮುದ್ರದ ಇಡೀ ತೀರದಲ್ಲಿ ಎಲ್ಲಿ ಬೇಕಲ್ಲಿ ಆಯಿಲ್ ಅಂದರೆ ಕಚ್ಚಾ ತೈಲವನ್ನು ಕೊರೆಯುವ ಒಂದು ಯಂತ್ರಗಳು. ಒಂದು ಜಾತ್ರೆಯಲ್ಲಿ ಮಕ್ಕಳನ್ನು ಆಡಿಸೋದಕ್ಕೆ ಕೆಲವು ಚಕ್ರಗಳ ಆಟ ಇವೆಲ್ಲ ಮಾಡ್ತಾರಲ್ಲ, ಹಾಗೆ ಅಷ್ಟೊಂದು ಸಾವಿರಾರು ಯಂತ್ರಗಳು ಅಲ್ಲಿ ರಿಗ್ ಮಾಡಿ ಆ ಎಣ್ಣೆನ ತೆಗಿತಾ ಇರ್ತವೆ. ಇಡೀ ಅಜರ್ಬೈಜಾನ್ಗೆ ಬಹಳ ಇಂಪಾರ್ಟೆಂಟ್ ಆದ ಒಂದು ರೆವೆನ್ಯೂ ಅಂತಂದರೆ ಈ ಆಯಿಲ್ ಎಕ್ಸ್ಪೋರ್ಟ್. ಆ ಸಮುದ್ರಕ್ಕೂ ಅದರ ಆಸ್ಫೋಟನೆಗಳಿಗೂ ಅದರ ಜ್ವಾಲಾಮುಖಿಗಳಿಗೂ ಮತ್ತು ಈ ತೈಲಕ್ಕೂ ಒಂದು ವಿಚಿತ್ರವಾದ ಸಂಬಂಧ ಇದೆ. ನಾವು ಅಲ್ಲಿ ನೋಡಿದ ಮೂರು ಸಂಗತಿಗಳನ್ನು ನಾನು ಹಂಚ್ಕೊಳ್ಳೋಕೆ ಬಯಸ್ತೀನಿ. ಮೊದಲನೇದಾಗಿ ಕಕೇಶಿಯನ್ ಪರ್ವತ. ನಮ್ಮ ಮಾನವ ಸಮುದಾಯವನ್ನು, ಜನಾಂಗದ ಲಕ್ಷಣಗಳನ್ನು ನಾವು ರೇಸಿಯಲ್ ಅಂತ ಕರಿತೀವಲ್ಲ, ಆ ರೇಸಿಯಲ್ನಲ್ಲಿ ಆಫ್ರಿಕಾದ ರೇಸ್ ಅದು ಕಪ್ಪು ಮುಖ, ಚಪ್ಪಟೆ ಮೂಗು, ಚೂಪಾದ ಗದ್ದ, ಗುಂಗುರು ಕೂದಲು, ಇದೊಂದು ಲಕ್ಷಣ. ನಮಗೆ ಚೈನಾ, ಮಂಗೋಲಿಯಾ, ಜಪಾನ್ ಗೊತ್ತಿದೆ, ಅದು ಮಂಗೋಲಿಯನ್ ಲಕ್ಷಣ, ಒಂಚೂರು ಹಳದಿ ಮುಖ, ಸಣ್ಣ ಕಣ್ಣುಗಳು. ಇವನವ್ರ ಬುದ್ಧ ಕೂಡ ಸಣ್ಣ ಕಣ್ಣುಗಳ ಬುದ್ಧ, ಕಣ್ಣೆಲ್ಲ ಮುಚ್ಕೊಂಡಿದ್ದಾನೆ ಅನ್ನೋ ಥರದ ಬುದ್ಧ. ಮತ್ತು ಕೆನ್ನೆ ಮೇಲೆ ಜಾಸ್ತಿ ಕೇಶ, ಕೂದಲು ಬರೋದಿಲ್ಲ, ಈ ಥರ. ನಾವು ಆಸ್ಟ್ರೋಲೈಡ್ ಭಾರತದ ಮುಖಚರ್ಯೆ. ಆದರೆ ಒಂದು ಬಹಳ ಇಂಪಾರ್ಟೆಂಟ್ ಆದ ರೇಸ್ ಯಾವುದು ಅಂತಂದರೆ ಈ ಕಕೇಶಿಯನ್. ನೀಲಿ ಕಣ್ಣುಗಳು, ಉದ್ದನೆಯ ಮೂಗು, ಬೆಳ್ಳಗಿನ ಒಂದು ಬಣ್ಣ, ಒಂದು 6 ಅಡಿ ಎತ್ತರ. ಇಡೀ ಯುರೋಪಿನ, ರಷ್ಯಾದ, ಇರಾನಿನ, ಅಜರ್ಬೈಜಾನಿನ ಜನರನ್ನು ನೋಡಿದರೆ ಇದೇ ಲಕ್ಷಣ. ಇದನ್ನು ಕಕೇಶಿಯನ್ ಜನಾಂಗ ಅಂತ ಕರೀತಾರೆ. ಆ ಕಕೇಶಿಯನ್ ಜನಾಂಗದ ಹೆಸರು ಬಂದಿದ್ದು ಈ ಕಾಕಸಸ್ ಪರ್ವತದಿಂದ. ಜಗತ್ತಿನ ಅತ್ಯಂತ 3 ಮುಖ್ಯ ಹಿಮಪರ್ವತಗಳು ಅಂದರೆ ನಮ್ಮ ಭಾರತದ ಹಿಮಾಲಯ, ಯುರೋಪಿನ ಆಲ್ಪ್ಸ್ ಮತ್ತು ಈ ರಷ್ಯಾದ ನಡುವೆ ಹಾದು ಹೋಗಿರುವ ಈ ಕಾಕಸಸ್ ಪರ್ವತ. ಸೊ ಆ ಕಾಕಸಸ್ ಪರ್ವತವನ್ನು ನಾನು ನೋಡಬೇಕಾಗಿತ್ತು. ಅದರ ಒಂದು ಬುಡಕ್ಕೆ, ಆ ಕಾಕಸಸ್ ಪರ್ವತದ ಬುಡಕ್ಕೆ ಹೋದ್ವಿ. ಆದರೆ ಹಿಮ ಇರಲಿಲ್ಲ ನಾವು ಹೋದಾಗ, ಹಿಮ ಎಲ್ಲ ಕರಗಿತ್ತು. ಬಟ್ ಒಂದು ಜಗತ್ತಿನ ಬಹಳ ಪ್ರಮುಖವಾದ ಒಂದು ಜನಾಂಗದ ಚಹರೆಗಳನ್ನು ರೂಪಿಸಿದ ಒಂದು ಹಿಮ ಪರ್ವತ ಅಥವಾ ಒಂದು ಜಿಯೋಗ್ರಾಫಿಕಲ್ ಸೆಂಟರ್ಗೆ ಹೋದ ಒಂದು ಅನುಭವ ನನಗೆ ಅಲ್ಲಿ ಆಗ್ತಾಯಿತ್ತು. ಆರ್ಯರು ಅಂತ ಯಾರನ್ನ ನಾವು ಕರಿತೀವಿ, ಭಾರತಕ್ಕೆ ಬಂದರು ಅಂತ, ಅವರು ಅಲ್ಲಿಂದ ಬಂದವರು ಅನ್ನೋದು ಒಂದು ಕಾರಣಕ್ಕಾಗಿ azerbaijan ಇಂಪಾರ್ಟೆಂಟು. ಎರಡನೇದು, ಅಲ್ಲಿ ಎಲ್ಲಿ ಬೇಕಲ್ಲಿ ತೈಲ ಉಕ್ಕುವ ಹಾಗೆ ಬೆಂಕಿ ಕೂಡ ಉಕ್ಕುತ್ತೆ, ನ್ಯಾಚುರಲ್ ಗ್ಯಾಸ್. ಮತ್ತು ಆ ನ್ಯಾಚುರಲ್ ಆಗಿ ಉಕ್ಕುವ ಬೆಂಕಿಗೆ ಅವರು ಆರಾಧನೆ ಮಾಡ್ತಾರೆ. ಅಗ್ನಿ ಆರಾಧನೆಯ ಸಂಸ್ಕೃತಿ ಏನಿದೆ ಅದು ಅಲ್ಲಿಂದ ಇರಾನಿಂದ ಮತ್ತು ಅಜರ್ಬೈಜಾನಿಂದ ಭಾರತಕ್ಕೆ ಬಂದಿದ್ದು. ಆರ್ಯರು ಅಲ್ಲಿಂದ ಬರುವಾಗ ಆ ಒಂದು ಅಗ್ನಿ ಆರಾಧನೆಯನ್ನು ಕೂಡ ಭಾರತಕ್ಕೆ ತಂದರು ಅನ್ನುವಂಥ ಒಂದು ವ್ಯಾಖ್ಯಾನಗಳು ಇವೆ. ಈ ಕಾರಣಕ್ಕಾಗಿ ಕೂಡ azerbaijan ಭಾರತದ ಜೊತೆಗೆ ಸಂಬಂಧ ಇದೆ. ಮತ್ತು ಅದು ಸಿಲ್ಕ್ ರೂಟಲ್ಲಿ ಬರುವ ಬಹಳ ಇಂಪಾರ್ಟೆಂಟ್ ಆದ ನಗರ ಬಾಕು. ಚೈನಾದಿಂದ ಹೊರಟ ಆ ಸಿಲ್ಕ್ ರೂಟು ಬಮಿಯಾನ್ ಅಥವಾ ಕಂದಹಾರ್, ಇವನ್ನೆಲ್ಲ, ಕಾಬೂಲ್ ಇವನ್ನೆಲ್ಲ ದಾಟ್ಕೊಂಡು ಸಮರ್ಖಂದ್, ಉಜ್ಬೆಕಿಸ್ತಾನ್ ಅಥವಾ ತುರ್ಕೆಮಿನಿಸ್ತಾನದ ಸಮರ್ಖಂದ್, ಇರಾನಿನ ಮಶಾದ್, ಇವೆಲ್ಲ ಸಿಲ್ಕ್ ರೂಟ್ನಲ್ಲಿ ಬರುವ ಮಹಾಮಹಾನಗರಗಳು. ಅದಾದಮೇಲೆ ಬಾಕು, ಅದಾದಮೇಲೆ ಮುಂದೆ ಟರ್ಕಿ ಬರುತ್ತೆ. ಸೊ ಹೀಗಾಗಿ ಜಾಗತಿಕವಾಗಿ ಒಂದು ವ್ಯಾಪಾರಿ ಪಥ ಅದು. ಸೊ ಭಾರತದಿಂದ ಬಹಳಷ್ಟು ವ್ಯಾಪಾರಿಗಳು ಆ ಸಿಲ್ಕ್ ರೂಟಿಗೆ ಹೋಗಿ ಜಾಯಿನ್ ಆಗ್ತಾ ಇದ್ದುದು ಅಜರ್ಬೈಜಾನಿನ ಮೂಲಕ, ಅದು ಬಾಕು ಮೂಲಕ. ಹೀಗಾಗಿ ಭಾರತೀಯರ ವ್ಯಾಪಾರಿಯ ಕೋಠಿಗಳು ಅಲ್ಲಿವೆ. ಮತ್ತು ಆ ಕೋಠಿಗಳು ಎಲ್ಲಿವೆ ಅಂತಂದರೆ ಬೆಂಕಿ ನ್ಯಾಚುರಲ್ ಆಗಿ ಉಕ್ಕುವ ಜಾಗಗಳಲ್ಲಿ, ಅಗ್ನಿ ಆರಾಧನೆಯ ಜಾಗಗಳಲ್ಲಿ. ಅವು ಟೆಂಪಲ್ಗಳು ಹೌದು, ಆ ಅಗ್ನಿ ಉಕ್ಕುವ ಜಾಗಗಳು ಸುತ್ತ ಒಂದು ಅಗ್ನಿಯ ಆರಾಧನೆ ಟೆಂಪಲ್ ಕಟ್ಟಿದ್ದಾರೆ. ಜರತುಷ್ಟ್ರ ಜೊರಾಸ್ಟ್ರಿಯನ್ ರಿಲಿಜನ್, ಅಗ್ನಿ ಆರಾಧಕ ಧರ್ಮ ಇರಾನ್ ಮತ್ತು ಅಜರ್ಬೈಜಾನಲ್ಲಿ ಇದ್ದಿದ್ದು ಅದೇ. ಅಲ್ಲಿ ವ್ಯಾಪಾರಿಗಳು ಉಳ್ಕೊಳ್ತಾ ಇದ್ದರು. ಚಳಿಗೋಸ್ಕರ ಕೂಡ ಆ ಬೆಂಕಿ ಅಗತ್ಯ ಇತ್ತು. ಮತ್ತು ಭಾರತೀಯ ವ್ಯಾಪಾರಿಗಳು, ಹೀಗಾಗಿ ಬಹಳ ಅದರಲ್ಲೂ ಸಿಖ್ ವ್ಯಾಪಾರಿಗಳು ಅಲ್ಲಿ ಇದ್ದರು ಅಂಥೇಳಿ ಅಲ್ಲಿ ಆ ದಾಖಲೆಗಳು ಕೂಡ ಇವೆ. ನನಗೆ ಬಹಳ ದೊಡ್ಡ ಕುತೂಹಲ ಇದ್ದಿದ್ದು, ಒಂದು ಕಾಲಕ್ಕೆ ಸೋವಿಯತ್ನ ಒಂದು ಒಕ್ಕೂಟದಲ್ಲಿ azerbaijan ಒಂದು ದೇಶವಾಗಿತ್ತು. ಸೋವಿಯತ್ ಒಕ್ಕೂಟ ಒಡೆದ ಮೇಲೆ ಎಲ್ಲ ಭಿನ್ನ ಭಿನ್ನ ಆಗಿ ಸ್ವತಂತ್ರ ಆದ್ವಲ್ಲ, ಆ ಸ್ವತಂತ್ರಗೊಂಡ ಅನೇಕ ದೇಶಗಳಲ್ಲಿ ಉಜ್ಬೆಕಿಸ್ತಾನ್, ಕಿರ್ಗಿಸ್ತಾನ್, ತುರ್ಕೆಮೆನಿಸ್ತಾನ್, azerbaijan ಇವೆಲ್ಲ ಅದೊಂದು ಇಸ್ಲಾಮಿಕ್ ಕಂಟ್ರಿ ಅದು. ಬಟ್ ಅಲ್ಲಿರೋದು ಮುಖ್ಯವಾಗಿ ಶಿಯಾ ಮುಸ್ಲಿಮ್ಸ್ ಇದ್ದಾರೆ. ಭಾಳ ಸೆಕ್ಯುಲರ್, ಭಾಳ ಸೆಕ್ಯುಲರ್. ಒಂಥರದಲ್ಲಿ ಪಾಶ್ಚಿಮಾತ್ಯ ಆಧುನಿಕತೆ ರಷ್ಯಾದಿಂದ, ಇನ್ನೊಂದು ಕಡೆಯಿಂದ ಇರಾನಿನ ಮಧ್ಯ ಏಷ್ಯಾದ ಒಂದು ಕಲ್ಚರ್, ಇಸ್ಲಾಮಿಕ್ ಕಲ್ಚರ್, ಮತ್ತು ಆಚೆ ಕಡೆಯಿಂದ ಟರ್ಕಿಯ ಭಾಷೆ, ಅಜರ್ಬೈಜಾನಿ ಭಾಷೆ ಏನಿದೆ ಅದು ಟರ್ಕಿಯ ಭಾಷೆ. ಸೊ ಮೂರು ಸಾಂಸ್ಕೃತಿಕ ಬಿಂದುಗಳು ಏಕೀಭವಿಸುವ ಜಾಗದಲ್ಲಿ ಅಲ್ಲಿ azerbaijan ಇದೆ. ಅಲ್ಲಿನ ಜನ ಮಹಾ ಸಂಗೀತ ಪ್ರಿಯರು. ಇಸ್ಲಾಂನಲ್ಲಿ, ಸಾಂಪ್ರದಾಯಿಕ ಇಸ್ಲಾಂನಲ್ಲಿ ಸಂಗೀತ ನಿಷೇಧ ಆಗಿದ್ದರೆ ಅಲ್ಲಿನ ಜನ ಮಹಾ ಸಂಗೀತ ಪ್ರಿಯರು. ಅಲ್ಲಿನ ಹೋಟೆಲ್ಗಳಲ್ಲಿ ಸಂಗೀತವನ್ನು ಹಾಡಲಾಗ್ತಿತ್ತು ಮತ್ತು ಭಾರತೀಯ ಸಂಗೀತವನ್ನು ಕೂಡ ಅಲ್ಲಿ ಹಾಡಲಾಗ್ತಿತ್ತು. ಮಹಿಳೆಯರ ಸಾರ್ವಜನಿಕ ಬದುಕಿನಲ್ಲಿ ತುಂಬ ದೊಡ್ಡ ಪ್ರಮಾಣದಲ್ಲಿ ತೊಡಕೊಂಡಿದ್ದಾರೆ. ಯಾಕಂದರೆ ನೂರಾರು ವರ್ಷ ಸೋವಿಯತ್ ಆಳ್ವಿಕೆಯಲ್ಲಿ ಇದ್ದಿದ್ದರಿಂದ ಆ ಪಾಶ್ಚಿಮಾತ್ಯ ಆಧುನಿಕತೆ ಕಂಪ್ಲೀಟ್ ಅವರ ಜನಜೀವನವನ್ನು ಅದು ರೂಪಿಸಿದೆ. ನಾನು ಬಹಳ ಮುಖ್ಯವಾಗಿ ಹೇಳಬೇಕಾಗಿರೋದು, ಅಲ್ಲಿ ನಮ್ಮ ಗೈಡ್ ಆದಂತಹ ಒಬ್ಬ ವ್ಯಕ್ತಿ, ಅವನು ರಮೂನ್ ಅಂತ ಅವನ ಹೆಸರು. ಅವನು ಭಾರತದ ಬಗ್ಗೆ ಮಹಾಪ್ರೀತಿ ಇದ್ದ ಒಬ್ಬ ಮನುಷ್ಯ. ಮೈಸೂರಿಗೆ ಬಂದಿದ್ದ ಮತ್ತು ನಾವು ಕರ್ನಾಟಕದವರು ಒಂದು ಗೊತ್ತಾಗಿ ತುಂಬ ಸಂತೋಷಪಟ್ಟ. ಯಾಕಂದರೆ ಅವನು ಮೈಸೂರಿಗೆ ಬಂದಾಗ ಮೈಸೂರು ಪಾಕ್ ತಿಂದಿದ್ದಂತೆ. ಅವನು ಮುಂದಿನ ಸಲ ಬಂದಾಗ ನಿಮ್ಗೆ ಮೈಸೂರು ಪಾಕ್ ತನ್ನಿ ಅಂದ. ಮತ್ತು ಭಾರತದ ಜೊತೆಗೆ ತನ್ನ ಪ್ರೇಮವನ್ನು, ನಾನು ಇನ್ನೊಂದು ಸಲ ಬರಬೇಕು ಭಾರತಕ್ಕೆ ಅಂತ ಆತ ಹೇಳ್ತಾ ಇದ್ದ. ಸೊ ಯಾವುದೇ ದೇಶಕ್ಕೆ ಹೋದರೆ ಅಲ್ಲಿನ ಇತಿಹಾಸ, ಅಲ್ಲಿನ ಸಂಸ್ಕೃತಿ ಅದನ್ನು ತಿಳ್ಕೊಳ್ಳೋ ಒಂದು ಅವಕಾಶ ಸಿಗುತ್ತೆ. ಮಾತ್ರ ಅಲ್ಲ, ಜನರ ಜೊತೆಗೆ ಮಾತಾಡ್ತಿದ್ರೆ ಭಾರತದ ಬಗ್ಗೆ ಅವರು ಯಾವ ಅಭಿಪ್ರಾಯ ಇಟ್ಕೊಂಡಿದ್ದಾರೆ ಅಂತ ಕೂಡ ಗೊತ್ತಾಗ್ತದೆ. ಹೀಗಾಗಿ ನಂಗೆ ಅನೇಕ ಸಲ ಅನಿಸುತ್ತೆ, ಭಾಳ ಪ್ರಸಿದ್ಧ ದೇಶಗಳಿದಾವಲ್ಲ, America, England, Germany, France, Switzerland, ಅಂಥ ದೇಶಗಳಿಗಿಂತಲೂ ಈ ಥರದ ಸಾಂಸ್ಕೃತಿಕವಾಗಿ ನಮ್ಮ ದೇಶದ ಜೊತೆಗೆ, ಚಾರಿತ್ರಿಕವಾಗಿ ಭಾರತದ ಜೊತೆಗೆ ಭಾಳ ಗಾಢವಾದ ಸಂಬಂಧ ಇರೋ ದೇಶಗಳಿಗೆ ಹೋಗಬೇಕು ಅಂತ ಅನಿಸುತ್ತೆ. ಅಂಥ ದೇಶಕ್ಕೆ ಅಂತ ಹೋಗೋದಾದರೆ ಖಂಡಿತ ಅಜರ್ಬೈಜಾನ್ಗೆ ಹೋಗಬೇಕು ಅಂತ ನನ್ನ ಅಭಿಪ್ರಾಯ. ನಾವು ಹೋದಾಗ ಅಲ್ಲಿ ದಾಳಿಂಬೆಯ ಸೀಸನ್ನು. azerbaijan, ಇರಾನ್, ಇರಾಕ್ ಇವೆಲ್ಲ ಡೆಸರ್ಟು ಸ್ವಲ್ಪ ಇರುವಂಥ ದೇಶಗಳು. ಡೆಸರ್ಟ್ ಇರುವಂಥ ದೇಶಗಳಲ್ಲಿ ಅಫ್ಕೋರ್ಸ್ ದೊಡ್ಡ ಕಾಡು ಇರೋದಿಲ್ಲ, ಆದರೆ ಬಹಳ ಫಲ ಸಂಸ್ಕೃತಿ ಇರ್ತದೆ.
ನಾವು ಇರಾಕಿಗೆ ಹೋದಾಗ ಅಲ್ಲಿನ ಸೇಬು ಮತ್ತು ದ್ರಾಕ್ಷಿಯ ತೋಟಗಳನ್ನು ನೋಡಿದ್ವಿ. ಅಜರ್ಬೈಜಾನಲ್ಲಿ ನಾವು ನೋಡಿದ ಮುಖ್ಯವಾಗಿ ದಾಳಿಂಬೆ ತೋಟಗಳು, ಭಾಳ ದೊಡ್ಡ ದೊಡ್ಡ ದಾಳಿಂಬೆಗಳು. ದಾಳಿಂಬೆ ಅವರ ರಾಷ್ಟ್ರೀಯ ವೃಕ್ಷ ಕೂಡ. ಸೊ ಬಂದ ಅತಿಥಿಗಳಿಗೆ ಅವರು ದಾಳಿಂಬೆಯನ್ನು ಕೊಡ್ತಾರೆ. ಮತ್ತು ಒಂದು ಬಗೆಯಲ್ಲಿ ಆ ದೇಶ ಸೋವಿಯತ್ ಆಳ್ವಿಕೆಯ ಆಧುನಿಕತೆಯ ನೆನಪಿನಲ್ಲೂ ಇದೆ. ತನ್ನದೇ ಆದ ಒಂದು ಅಜರ್ಬೈಜಾನಿ ಸಂಸ್ಕೃತಿ ಇದೆಯಲ್ಲ, ಅದನ್ನು ಕೂಡ ಅದು ಉಳಿಸ್ಕೊಂಡು ಅದರ ಜೊತೆಗೆ ಹೋರಾಟ ಮಾಡ್ತಾ ಇರೋದನ್ನು ನಾವು ನೋಡ್ಬೋದು. ಸೊ ಇವತ್ತು ಕೂಡ azerbaijan ಅಂತ ನೆನಪಿಗೆ ಬಂದರೆ ನನಗೆ ಆ ಕ್ಯಾಸ್ಪಿಯನ್ ಸಮುದ್ರ, ಆ ಅಗ್ನಿಬುಗ್ಗೆಗಳು ಮತ್ತು ಅಲ್ಲಿನ ದಾಳಿಂಬೆ, ಅಲ್ಲಿನ ಕಾಕಸಸ್ ಪರ್ವತ ಮತ್ತು ನಮಗೆ ಬಹಳ ಪ್ರೀತಿ ಕೊಟ್ಟ ಗೈಡ್ ನೆನಪಾಗ್ತಾನೆ. ನಮ್ಮ ವಿಮಾನ ಹಾರುವಾಗ ಮತ್ತೆ ಹಗಲಾಗಿತ್ತದು, ಮತ್ತೆ ಅದು ಕ್ಯಾಸ್ಪಿಯನ್ ಸಮುದ್ರದ ಮೇಲೆ ಹಾರ್ತು. ಮೇಲ್ಗಡೆಯಿಂದ ನೋಡ್ತಾ ಇದ್ದೆ, ಒಂದು ನೀಲಿ ನೀಲಿಯ ಹಾಳೆ ಅದು ಮೇಲ್ಗಡೆಯಿಂದ ಬಹಳ ಸುಂದರವಾಗಿ ಕಾಣ್ತಾಯಿತ್ತು. ಆದರೆ ಆ ಸಮುದ್ರದ ಗರ್ಭದಲ್ಲಿ ಜ್ವಾಲಾಮುಖಿಗಳಿವೆ. ಒಂದು ಸಲ ಒಂದು ಜ್ವಾಲಾಮುಖಿ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಆಸ್ಫೋಟನೆ ಮಾಡಿತ್ತು ಅಂದರೆ ಆ ಸಮುದ್ರದ ನೀರೆಲ್ಲ ಬಗ್ಗಡಾಗಿ ಅದರ ಬೆಂಕಿ ಎಷ್ಟೋ ವರ್ಷ ಅಥವಾ ತಿಂಗಳ ಕಾಲ ಉರಿತು ಅಂತ ಹೇಳಲಾಗ್ತದೆ. ಯಾವುದೇ ದೇಶದ ಕಲ್ಚರ್ ಕೂಡ ಮೇಲ್ಗಡೆಯಿಂದ ನೋಡಿದರೆ ಒಂಥರ ಒಂದೇ ಬಣ್ಣದ ಕಾಣುತ್ತೆ, ಅದರ ಒಳಗಡೆ ಹೋಗಿ ನೋಡಿದರೆ ಅದರ ಗರ್ಭದಲ್ಲಿ ಅದರ ಒಂದು ವರ್ಣರಂಜಿತ ಸಂಸ್ಕೃತಿ ಕಾಣುತ್ತೆ. ನನಗೆ azerbaijan ಅವರ ಕಾವ್ಯದ ಪ್ರೇಮ, ಅವರ ಹಾಡಿನ ಪ್ರೇಮ, ಅವರ ಆತಿಥ್ಯ ಪ್ರಜ್ಞೆ ಈ ಕಾರಣಕ್ಕಾಗಿ ಕೂಡ ಕಾಡುತ್ತೆ. ಬರೀ ಸಮುದ್ರ ಮತ್ತು ಬೆಟ್ಟಗಳಿಗಲ್ಲ, ಜನತೆಯ ಪ್ರೇಮ ಕೂಡ ಒಂದು ದೇಶನ ನೆನಪಿಟ್ಕೊಳ್ಳೋಕ್ಕೆ ಭಾಳ ಹೆಲ್ಪ್ ಮಾಡುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.